ಹೇಗಿದ್ದೀರಿ ಎಲ್ಲ? Welcome to the channel. ನಾನು ಒಂದು ಲಾಟಲ್ಲಿ ಆಪ್ಷನ್ ಬೈಯಿಂಗನ್ನು ಮಾಡ್ತಾಯಿದ್ದು, ಪ್ರತಿದಿನ ನಾನು ನನ್ನ ಟ್ರೇಡನ್ನು ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇವತ್ತು ಸಹ ನಾನು ಯಾವ್ಯಾವ ಟ್ರೇಡನ್ನು ತಗೊಂಡೆ, ಯಾಕೆ ತಗೊಂಡೆ, ಯಾಕೆ ಎಕ್ಸಿಟ್ ಮಾಡಿದೆ, ಏನಾಯಿತು ಟ್ರೇಡಲ್ಲಿ, ಇದೆಲ್ಲವನ್ನು ತೋರಿಸ್ತೀನಿ. ನಾನು ಮಾರ್ಕೆಟನ್ನು ಅನಲೈಸ್ ಮಾಡಿ ಮಾರ್ಕೆಟ್ ಡೈರೆಕ್ಷನ್ ಬಗ್ಗೆ ಒಂದು ಒಪಿನಿಯನ್ ತಗೊಳ್ಳಿಕ್ಕೆ ಬಳಸೋದು ನಿಫ್ಟಿ ಫ್ಯೂಚರ್ ಫುಟ್ ಪ್ರಿಂಟ್ ಚಾರ್ಟನ್ನು. ಒಪಿನಿಯನ್ ಬಂದ ನಂತರ ನಾನು ಟ್ರೇಡನ್ನು ತಗೊಳ್ಳೋದು ಸೆನ್ಸೆಕ್ಸ್ನಲ್ಲಿ. ಇವತ್ತು ನನ್ನ ಟ್ರೇಡ್ ಬಗ್ಗೆ ಹೇಳಬೇಕಂದ್ರೆ, ನಾನು ಒಳ್ಳೆಯ ಒಂದು ಟ್ರೇಡನ್ನು ಎಂಟ್ರಿ ಮಾಡಿದ್ದೆ. ಎಂಟ್ರಿ ಮಾಡಿದ ಸ್ವಲ್ಪ ಹೊತ್ತಲ್ಲೇ ನನಗೆ ತುಂಬ ಒಳ್ಳೆಯ ಪ್ರಾಫಿಟನ್ನು ಕೊಟ್ಟಿತ್ತು. ಆದರೆ ಆ ಟ್ರೇಡಲ್ಲಿ ನನಗೆ ಪ್ರಾಫಿಟನ್ನು ಬುಕ್ ಮಾಡಲಿಕ್ಕೆ ಆಗಲಿಲ್ಲ. ನಾನು ಸಿಕ್ಕಿದ ಒಳ್ಳೆಯ ಪ್ರಾಫಿಟನ್ನು ನೋಡ್ತಾ ಕೂತ್ಕೊಂಡಿದ್ದೆ. ಈ ಟ್ರೇಡನ್ನು ನಾನು ಕಾಸ್ಟಲ್ಲಿ ಎಕ್ಸಿಟ್ ಮಾಡಿದೆ. ನಂತರ ನಾನು ಇನ್ನೊಂದು ಟ್ರೇಡನ್ನು ತಗೊಂಡೆ, ಅದು ಸಹ ಸಣ್ಣ ಪ್ರಾಫಿಟನ್ನು ಕೊಟ್ಟಿತ್ತು. ನಂತರ ಅದು ಲಾಸಲ್ಲಿ ನನ್ನ ಟ್ರೇಲಿಂಗ್ ಎಸ್ ಎಲ್ ಹಿಟ್ಟಾಯಿತು. ಅದಾದ ನಂತರ ಮೂರನೇ ಟ್ರೇಡನ್ನು ನಾನು ತಗೊಂಡೆ, ಅದರಲ್ಲಿ ಸಣ್ಣ ಒಂದು ಪ್ರಾಫಿಟ್ ಆಯಿತು. ಸೊ ಈಗ ನಾವು ಈ ಟ್ರೇಡ್ಗಳನ್ನು ನಾನು ಯಾಕೆ ಎಂಟ್ರಿ ಮಾಡಿದೆ ಅಂತ ನೋಡೋಣ. ಇವತ್ತಿನ ನಿಫ್ಟಿ ಫ್ಯೂಚರ್ ಮಾರ್ಕೆಟ್ ಬಗ್ಗೆ ಹೇಳೋದಾದರೆ ಒಂದು ರೀತಿ ಫ್ಲ್ಯಾಟ್ ಓಪನಿಂಗ್ ಅಂತಲೇ ಹೇಳ್ಬೋದು. ಓಪನ್ ಆದ ನಂತರ ತುಂಬಾ ಅಗ್ರೆಸಿವ್ ಬೈಯಿಂಗ್ ಬಂದಿದೆ. ಆ ಬೈಯಿಂದಾಗಿ ಮಾರ್ಕೆಟ್ ತುಂಬಾ ದೊಡ್ಡ ಅಪ್ಮೂವನ್ನು ಕೊಡ್ತು. ನಾನು ಒಂಬತ್ತು ಮುಕ್ಕಾಲ್ಗಿಂತ ಮುಂಚೆ ಬೈ ಟ್ರೇಡನ್ನು ಎಂಟ್ರಿ ಮಾಡೋದಿಲ್ಲ. ಸೊ ಹಾಗಾಗಿ ನಾನು ಈ ಅಪ್ಮೂವನ್ನು ನೋಡ್ತಾ ಕೂತ್ಕೊಂಡಿದ್ದೆ. ಸೊ ಯಾವಾಗ ಇಲ್ಲಿ ಮಾರ್ಕೆಟ್ ಈ ಒಂದು ಅಪ್ಮೂವನ್ನು ಮಾಡ್ತೋ ಆಗ ನಾನು ಇಲ್ಲೇನಾದರೂ ಒಂದು ಶಾರ್ಟ್ ಆಪರ್ಚುನಿಟಿ ಸಿಗುತ್ತಾ ಅಂತ ನೋಡ್ತಿದ್ದೆ. ಒಂದು ಆಪರ್ಚುನಿಟಿ ಇತ್ತು, ಬಟ್ ಅದನ್ನು ಎಂಟ್ರಿ ಮಾಡಲಿಕ್ಕೆ ನನಗೆ ಸಾಧ್ಯ ಆಗಲಿಲ್ಲ. ಸೊ ಹಾಗಾಗಿ ನಾನು ಟ್ರೇಡನ್ನು ತಗೊಳ್ಳಿಲ್ಲ. ನಂತರ ಮಾರ್ಕೆಟ್ ಸ್ವಲ್ಪ ರಿಟ್ರೇಸ್ ಮಾಡ್ತು. ಈ ಒಂದು ಜಾಗದಲ್ಲಿ ರಿಟ್ರೇಸ್ ಮಾಡಿದಾಗ ನಾನು ಒಂದು ಕಾಲ್ ಟ್ರೇಡನ್ನು ಬೈ ಮಾಡಲಿಕ್ಕೆ ರೆಡಿಯಾಗಿದ್ದೆ. ಕೇವಲ ಒಂದು ಹತ್ತು ಹದಿನೈದು ಸೆಕೆಂಡಲ್ಲಿ ನನಗೆ ಬಹಳ ಒಳ್ಳೆಯ ಪ್ರೀಮಿಯಮಲ್ಲಿ ಎಂಟ್ರಿ ಮಾಡಲಿಕ್ಕೆ ಚಾನ್ಸ್ ಇತ್ತು. ನಾನು ಅದನ್ನು ಮಿಸ್ ಮಾಡಿದೆ. ಸೊ ಯಾವಾಗ ಈ ಒಂದು ಸಪೋರ್ಟ್ ಏರಿಯಾದಿಂದ ಮಾರ್ಕೆಟ್ ಸಪೋರ್ಟ್ ತಗೊಳ್ತು, ಈ ಕ್ಯಾಂಡಲ್ ಕ್ಲೋಸ್ ಆದಾಗ ನಾನು ಒಂದು ಸಣ್ಣ ರಿಟ್ರೇಸ್ ಬಂದರೆ ಎಂಟ್ರಿ ಮಾಡ್ತೀನಿ ಅಂತ ನೋಡ್ತಾ ಕೂತ್ಕೊಂಡಿದ್ದೆ. ಬಟ್ ಆ ರಿಟ್ರೇಸ್ಮೆಂಟ್ ಬರಲೇ ಇಲ್ಲ. ಬಹಳ ಅಗ್ರೆಸಿವ್ ಆದ ಬಹಳ ದೊಡ್ಡ ಒಂದು ಅಪ್ಮೂವ್ ಈ ಏರಿಯಾದಿಂದ ಬಂತು. ಒಂದು ವೇಳೆ ನಾನೇನಾದರೂ ಟ್ರೇಡ್ಗೆ ಎಂಟ್ರಿ ಮಾಡಿದರೆ ನೂರೈವತ್ತರಿಂದ ಇನ್ನೂರು ಪಾಯಿಂಟನ್ನು ನಾನು ಕ್ಯಾಪ್ಚರ್ ಮಾಡ್ಬೋದಿತ್ತು. ಈ ಮೂವ್ ಬಹಳ ಕ್ವಿಕ್ ಆಗಿತ್ತು, ಒನ್ ಸೈಡೆಡ್ ಮೂವ್ ಆಗಿತ್ತು. ಇಲ್ಲಿ ಟ್ರೇಡನ್ನು ಮ್ಯಾನೇಜ್ ಮಾಡುವ ಯಾವುದೇ ಜಂಜಾಟ ಇರಲಿಲ್ಲ. ಸೀದಾ ಪ್ರಾಫಿಟನ್ನು ಬುಕ್ ಮಾಡೋದ್ರ ಬಗ್ಗೆ ಫೋಕಸ್ ಮಾಡಿದರೆ ಸಾಕಾಗ್ತಿತ್ತು. ಸೊ ಯಾವಾಗ ಮಾರ್ಕೆಟ್ ಈ ಒಂದು ಅಗ್ರೆಸಿವ್ ಮೂವನ್ನು ತಗೊಳ್ತು, ಅದು ಈ ಒಂದು ಏರಿಯಾವನ್ನು ಅಪ್ರೋಚ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತು. ಈ ಏರಿಯಾ ಹಿಂದೆ ಸೆಲ್ಲಿಂಗ್ ಬಂದು ಮಾರ್ಕೆಟನ್ನು ಕೆಳಗಡೆ ಪುಷ್ ಮಾಡಿದಂತಹ ಒಂದು ಏರಿಯಾ. ಸೊ ಯಾವಾಗ ಮಾರ್ಕೆಟ್ ಈ ಏರಿಯಾಕ್ಕೆ ಬಂತು, ನಾನು ಸ್ವಲ್ಪ ಕ್ಯೂರಿಯಸ್ ಆಗಿ ಮಾರ್ಕೆಟನ್ನು ಅಬ್ಸರ್ವ್ ಮಾಡ್ತಾ ಇದ್ದೆ. ಇಲ್ಲೇನಾದರೂ ಸ್ವಲ್ಪ ಬೈಯಿಂಗ್ ವೀಕ್ನೆಸ್ ತೋರಿ ಏನಾದರೂ ಸ್ವಲ್ಪ ಸೆಲ್ಲಿಂಗ್ ತೋರಿದರೆ ನಾನೊಂದು ಪುಟ್ ಆಪ್ಷನ್ ಬೈ ಮಾಡುವ ಬಗ್ಗೆ ಪ್ಲ್ಯಾನ್ ಮಾಡ್ತಾ ಇದ್ದೆ. ಸೊ ಇಲ್ಲಿ ನಾನು ನೋಡ್ತಿದ್ದಾಗ ಬೈಯಿಂಗ್ ಸ್ವಲ್ಪ ವೀಕ್ ಆಯಿತು, ನಂತರ ಸಣ್ಣ ಮಟ್ಟಿಗೆ ಸ್ವಲ್ಪ ಸೆಲ್ಲಿಂಗ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಇದು ನನ್ನ ಕ್ಲಾಸಿಕ್ ಒಂದು ಸೆಟಪ್ ಆಗಿತ್ತು.
ಈ ಒಂದು ಏರಿಯಾದಲ್ಲಿ ನಾನು ಎಂಟ್ರಿ ಮಾಡಿದರೆ ಸಣ್ಣ ಎಸ್ ಎಲ್ ಅನ್ನು ಇಟ್ಕೊಂಡು ನಾನು ಟ್ರೇಡನ್ನು ತಗೋಬೋದಾಗಿತ್ತು. ನನ್ನ ಐಡಿಯಾ ಇದ್ದಿದ್ದೇನಪ್ಪ ಅಂದರೆ, ಈ ಒಂದು ಏರಿಯಾ ಇದು ಸೆಲ್ಲರ್ಸ್ ಏರಿಯಾ, ಅಲ್ಲಿಗೆ ಮಾರ್ಕೆಟ್ ಬಂದಿದೆ, ಇಲ್ಲಿ ಬೈಯಿಂಗ್ ವೀಕ್ನೆಸ್ ಇದೆ, ಸೆಲ್ಲರ್ಸ್ ಸ್ವಲ್ಪ ತೋರ್ತಾ ಇದ್ದಾರೆ ಇಲ್ಲಿ. ಸೊ ಹಾಗಾಗಿ ಒಂದು ವೇಳೆ ನಾನು ಇಲ್ಲೇನಾದರೂ ಒಂದು ಟ್ರೇಡನ್ನು ಇನಿಷಿಯೇಟ್ ಮಾಡಿದರೆ ನನ್ನ ಎಸ್ ಎಲ್ ತುಂಬಾ ಸಣ್ಣದಿರುತ್ತೆ. ಒಂದು ವೇಳೆ ಮಾರ್ಕೆಟ್ ಇಲ್ಲಿಂದ ಮೇಲೆ ಹೋದರೆ ಬಹಳ ಬೇಗ ಕಮ್ಮಿ ಪಾಯಿಂಟ್ ಅಂತರದಲ್ಲಿ ನನ್ನ ವ್ಯೂ ಏನಿದೆ ಅದು ರಾಂಗ್ ಆಗುತ್ತೆ. ಸೊ ಹಾಗಾಗಿ ನಾನು ಬಹಳ ಬೇಗ ನನ್ನ ಟ್ರೇಡಿಂದ ಹೊರಗಡೆ ಬರ್ಬೋದು ಸಣ್ಣ ಎಸ್ ಎಲ್ನೊಂದಿಗೆ. ಒಂದು ವೇಳೆ ಮಾರ್ಕೆಟ್ ಏನಾದರೂ ನನ್ನ ಸೈಡಲ್ಲಿ ಡೌನ್ ಬಂದರೆ ಆಗ ಒಂದು ಒಳ್ಳೆಯ ಪ್ರಾಫಿಟ್ ಸಹ ಸಿಗುವ ಸಾಧ್ಯತೆ ಇದೆ ಅಂತ ಅಂದ್ಕೊಂಡು ಈ ಒಂದು ಕ್ಯಾಂಡಲಲ್ಲಿ ಮಾರ್ಕೆಟ್ ಈ ಒಂದು ಏರಿಯಾವನ್ನು ಅಪ್ರೋಚ್ ಮಾಡ್ತಿದ್ದಾಗ ಓಪನ್ ಆದಾಗ ನಾನು ಎಂಟ್ರಿಯನ್ನು ಮಾಡಿದೆ. ನಾನು ಸೆನ್ಸೆಕ್ಸ್ನಲ್ಲಿ eighty thousand nine hundred put ಆಪ್ಷನನ್ನು ಹನ್ನೊಂದು ಹದಿನೈದಕ್ಕೆ ಇನ್ನೂರ ಹತ್ತು ರೂಪಾಯಿ ತೊಂಬತ್ತು ಪೈಸೆಗೆ ಬೈ ಮಾಡಿದೆ. ಸೊ ಈಗ ನಾನು ಈ ಟ್ರೇಡನ್ನು ನಿಮಗೆ ತೋರಿಸಿದರೆ ಆ ಟ್ರೇಡ್ ಈ ರೀತಿ ಇತ್ತು. ನಾನು ಎಂಟ್ರಿ ಮಾಡಿದ್ದೆ, ಈ ಕ್ಯಾಂಡಲ್ ಓಪನ್ ಆಗುವಾಗ ನಾನು ಎಂಟ್ರಿಯನ್ನು ಮಾಡಿದ್ದು. ಎಂಟ್ರಿ ಮಾಡಿದ ಕೂಡಲೇ ನನ್ನ ಟ್ರೇಡ್ ಏನಿದೆ ಅದು ಪ್ರಾಫಿಟ್ಗೆ ಹೋಯಿತು. ಒಂದು ಸಲ ಮಾರ್ಕೆಟ್ ಒಂಚೂರು ರಿಟ್ರೇಸ್ ಮಾಡಿದಾಗ ಜಸ್ಟ್ ಒಂದು ಅರವತ್ತು ರೂಪಾಯಿ ಲಾಸಿಗೆ ಬಂದಿತ್ತು. ನಂತರ ಇದು ಪಿಕಪ್ ಆಯಿತು. ಯಾವಾಗ ಮಾರ್ಕೆಟ್ ಈ ಒಂದು ಡೌನ್ ಮೂವನ್ನು ಕೊಡ್ತೋ ಆಗ ನನಗೆ ಬಹಳ ಪ್ರಾಫಿಟ್ ಆಗಿತ್ತು. ಒಂದು ಟೈಮಲ್ಲಿ ನನಗೆ ಒಂದೂವರೆ ಸಾವಿರ ಪ್ರಾಫಿಟ್ವರೆಗೂ ಸಹ ಹೋಗಿತ್ತು. ನೀವು ಇಲ್ಲಿ ನೋಡೋದಾದರೆ ಎಷ್ಟು ಕ್ವಿಕ್ಕಾಗಿ ಪ್ರೀಮಿಯಂ ರೈಸ್ ಆಗಿದೆ ಅಂತ ನೋಡ್ಬೋದು. ಈ ಚಾರ್ಟಲ್ಲಿ ನಾನು ಒಂದು ನಿಮಿಷದ ಅಂತರದಲ್ಲಿ ನನ್ನ ಟ್ರೇಡಿನ ಪಿ ಆ್ಯಂಡ್ ಎಲ್ ಯಾವ ರೀತಿ ವೇರಿ ಆಗ್ತಾ ಇತ್ತು ಅಂತ ಇಲ್ಲಿ ಪ್ಲಾಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾವು ನೋಡಿದರೆ ಎಷ್ಟು ಕ್ವಿಕ್ಕಾಗಿ ಪ್ರೀಮಿಯಂ ರೈಸ್ ಆಗ್ತಾ ಇತ್ತು ಅಂತ ನಮಗೆ ಕಾಣೋಕೆ ಸಿಗುತ್ತೆ. ಇಲ್ಲಿ ನನಗೆ ಪ್ರಾಫಿಟ್ ಒಂದು ಸಾವಿರದ ಐನೂರ ಅರವತ್ತು ಟಚ್ ಆದಾಗ ಬುಕ್ ಮಾಡೋದು ಬಹಳ ಕಷ್ಟ ಇತ್ತು. ಯಾಕಂದರೆ ಬಹಳ ಕ್ವಿಕ್ಕಾಗಿ ಪ್ರೀಮಿಯಂ ರೈಸ್ ಆಗಿತ್ತು, ಬಹಳ ಕಡಿಮೆ ಟೈಮ್ ಇತ್ತು ಎಕ್ಸಿಟನ್ನು ಮಾಡಲಿಕ್ಕೆ. ಸೊ ಈ ಒಂದು ಫಾಲ್ ಬಂದಾಗ ನಾನು ಇಲ್ಲಿ ಒಂದು ಸಣ್ಣ ರಿಟ್ರೇಸ್ಮೆಂಟ್ ಬರ್ಬೋದು, ಅಲ್ಲಿಂದ ಮಾರ್ಕೆಟ್ ಪುನಃ ಕೆಳಗಡೆ ಅಗ್ರೆಸಿವ್ ಆಗಿ ಬರ್ಬೋದು ಅಂತ ಆ್ಯಂಟಿಸಿಪೇಟನ್ನು ಮಾಡಿಕೊಂಡಿದ್ದೆ. ಸೊ ಅದೇ ಸಮಯದಲ್ಲಿ ಬಹಳ ಕ್ವಿಕ್ಕಾಗಿ ರೈಸ್ ಆಗಿದ್ದ ಪ್ರೀಮಿಯಂ ಸ್ವಲ್ಪ ಡಿಕೆ ಆಯಿತು. ನನ್ನ ಪ್ರಾಫಿಟ್ ಒಂದು ಎಂಟುನೂರು ಸಾವಿರದ ಮಧ್ಯದಲ್ಲಿ ಇತ್ತು. ಯಾವಾಗ ಇಲ್ಲಿ ಮಾರ್ಕೆಟ್ ಈ ಒಂದು ರಿಟ್ರೇಸ್ಮೆಂಟನ್ನು ಇಲ್ಲಿ ಕೊಡ್ತೋ ಆಗ ನನ್ನ ಪ್ರಾಫಿಟಲ್ಲಿ ಸ್ವಲ್ಪ ಡಿಕೆ ನನಗೆ ಕಾಣೋಕ್ಕೆ ಸಿಕ್ತು. ನಂತರ ಮಾರ್ಕೆಟ್ ಇಲ್ಲಿ ಪುನಃ ಒಂದು ಡೌನ್ ಅಟೆಂಪ್ಟನ್ನು ಮಾಡ್ತು. ಸೊ ಇಲ್ಲಿ ನಾನು ನನ್ನ ಟ್ರೇಡನ್ನು ಎಕ್ಸಿಟ್ ಮಾಡಬೇಕಿತ್ತು, ಬಟ್ ನಾನು ಎಕ್ಸಿಟ್ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅಂದರೆ ನನ್ನ ವ್ಯೂವಲ್ಲಿ ಏನಾದರೂ ಮಾರ್ಕೆಟ್ ಈ ಒಂದು ಲೋವನ್ನು ಬ್ರೇಕ್ ಮಾಡಿದರೆ ಸಿಗ್ನಿಫಿಕೆಂಟ್ ಆದ ಡೌನ್ ಮೂವನ್ನು ಕೊಡ್ಬೋದು, ಮೇ ಬಿ ನಾನು ಒಂದು ಟೂ ಹಂಡ್ರೆಡ್ ಪಾಯಿಂಟ್ಸನ್ನು ಸಹ ಕ್ಯಾಪ್ಚರ್ ಮಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಈ ಸಮಯದಲ್ಲಿ ನನ್ನ ಪ್ರಾಫಿಟ್ ಒಂದು ಎಂಟುನೂರಿಂದ ಸಾವಿರದ ಮಧ್ಯೆ ಇತ್ತು. ಸೊ ಅಲ್ಲಿ ನಾನು ಬುಕ್ ಮಾಡಲಿಕ್ಕೆ ಹೋಗಲಿಲ್ಲ. ಅದರ ಬದಲಾಗಿ ನಾನೇನು ಮಾಡಿದೆ, ನನ್ನ ಎಸ್ ಎಲ್ ಅನ್ನು ಟ್ರೈಲ್ ಮಾಡಿ ಕಾಸ್ಟ್ಗಿಂತ ಅಬೌವ್ ತಂದಿಟ್ಕೊಂಡೆ. ಒಂದು ವೇಳೆ ಮಾರ್ಕೆಟ್ ಇಲ್ಲಿಂದ ಮೇಲ್ ಹೋದರೆ ಒಂದೇ ಇದು ನನ್ನ ಬ್ರೋಕರೇಜ್ ಚಾರ್ಜಸನ್ನು ಕವರ್ ಮಾಡಿ ಟ್ರೇಡಿಂದ ನನ್ನ ಎಕ್ಸಿಟ್ ಮಾಡುತ್ತೆ ಅಂತ ನಾನು ಅಂದ್ಕೊಂಡೆ. ಈ ಟ್ರೇಡಲ್ಲಿ ಪ್ರೀಮಿಯಮಲ್ಲಿ ಡಿಕೆ ಬಂತು. ಇದು ನನ್ನ ಟ್ರೈಲಿಂಗ್ ಎಸ್ ಎಲ್ ಅನ್ನು ಹಿಟ್ ಮಾಡ್ತು. ನೂರ ಮೂವತ್ತೊಂಬತ್ತು ರೂಪಾಯಿ ಪ್ರಾಫಿಟನ್ನು ಕೊಟ್ಟು ಈ trade trailing S L hit ಆಯಿತು.
ನಾನಿಲ್ಲಿ ನೋಡೋದಾದರೆ ಈ ಒಂದು ಏರಿಯಾದಲ್ಲಿ ನನಗೆ ಸಿಗ್ನಲ್ ಇತ್ತು, ಮಾರ್ಕೆಟ್ ಇಲ್ಲಿಂದ ರಿವರ್ಸ್ ಆಗುವ ಸಾಧ್ಯತೆ ಇದೆ, ನಾನು ಎಕ್ಸಿಟ್ ಮಾಡ್ಬೋದು ಅಂತ. ನಾನು ಒಂದು ಸಲ ಥಿಂಕ್ ಸಹ ಮಾಡಿದ್ದೆ. ಯಾವಾಗ ನಾನಿಲ್ಲಿ ಇಷ್ಟು ದೊಡ್ಡ ಮೂವನ್ನು ನೋಡಿದ್ನೋ ಇಲ್ಲೂ ಸಹ ನಾನು ಅಂತಹ ದೊಡ್ಡ ಮೂವನ್ನು ತಲೆಯಲ್ಲಿ ಇಟ್ಕೊಂಡು ಎಕ್ಸಿಟನ್ನು ಮಾಡಿರಲಿಲ್ಲ. ಇನ್ಫ್ಯಾಕ್ಟ್ ನಾನಿಲ್ಲಿ ರಿವರ್ಸಲ್ ಸೈನನ್ನು ನೋಡಿದಾಗ ಎಕ್ಸಿಟ್ ಮಾಡಬೇಕಿತ್ತು, ಯಾಕಂದರೆ ಪ್ರಾಫಿಟನ್ನು ಬುಕ್ ಮಾಡೋದ್ರಿಂದ ಯಾರಿಗೂ ಸಹ ನಷ್ಟ ಆಗೋದಿಲ್ಲ. ಸೊ ನಾನು ಇಲ್ಲಿ ಸಿಕ್ಕಿದ ಪ್ರಾಫಿಟನ್ನು ಬುಕ್ ಮಾಡೋದನ್ನು ನೋಡಬೇಕಿತ್ತು. ಬಟ್ ಸ್ವಲ್ಪ ಜಾಸ್ತಿ ಸಿಗ್ಬೋದು ಅನ್ನೋ ಆಸೆಗೆ ನಾನು ಎಕ್ಸಿಟ್ ಮಾಡಲಿಲ್ಲ. ಸೊ ಹಾಗಾಗಿ ಮಾರ್ಕೆಟ್ ನಾನು ಅಗೇನ್ಸ್ಟ್ ಹೋಯಿತು, ನನ್ನ ಟ್ರೈಲಿಂಗ್ ಎಸ್ ಎಲ್ ಹಿಟ್ಟಾಯಿತು. ಸೊ ಈ ಟ್ರೇಡ್ ಬಗ್ಗೆ ಹೇಳೋದಾದರೆ ನಾನು ಚೆನ್ನಾಗಿ ಇದನ್ನು ಮ್ಯಾನೇಜ್ ಮಾಡಿದ್ದೀನಿ. ನಾನು ಮಾಡಿದ ಮಿಸ್ಟೇಕ್ ಒಂದೇ ಏನಪ್ಪ ಅಂದರೆ ಪ್ರಾಫಿಟನ್ನು ಬುಕ್ ಮಾಡದೇ ಇದ್ದಿದ್ದು. ಮೇ ಬಿ ಮಾರ್ಕೆಟ್ ಏನಾದರೂ ಡೌನ್ ಮೂವ್ ಕೊಟ್ಟಿದ್ದರೆ ನನ್ನ ಡಿಸಿಷನ್ ಸರಿ ಆಗ್ತಿತ್ತು, ಆಗ ನನಗೆ ಬಹಳ ಖುಷಿ ಆಗ್ತಿತ್ತು. ಬಟ್ ಇವತ್ತು ಅಗೇನ್ಸ್ಟ್ ಹೋಯಿತು, ಮೇ ಬಿ ಅದಕ್ಕೆ ನನಗೆ ಬೇಜಾರಿತ್ತು. ನಾನಿಲ್ಲಿ ಪ್ರಾಫಿಟನ್ನು ಬುಕ್ ಮಾಡದೇ ಇದ್ದಾಗ ನನಗೆ ಸಿಕ್ಕಿದ ಒಂದು ನಲವತ್ತು ನಲವತ್ತೈದು ಪಾಯಿಂಟನ್ನು ನಾನು ರಿಸ್ಕಲ್ಲಿ ಇಡೋಕ್ಕೆ ರೆಡಿ ಇದ್ದೆ. ನನ್ನ ಆ್ಯಂಟಿಸಿಪೇಷನ್ ಇದ್ದಿದ್ದು ಒಂದು ವೇಳೆ ಮಾರ್ಕೆಟ್ ಫಾಲ್ ಆದರೆ ನೂರು ನೂರೈವತ್ತು ಪಾಯಿಂಟ್ಗಿಂತ ಜಾಸ್ತಿ ಸಿಗ್ಬೋದು ಅಂತ. ಸೊ ಬಟ್ ಇವತ್ತು ಅದು ಹಾಗೆ ಪ್ಲೇ ಔಟ್ ಆಗಲಿಲ್ಲ. ಬಟ್ ನಾನು ಅನಲೈಸ್ ಮಾಡಿದ ಪ್ರಕಾರ ನನಗೆ ಸಿಗ್ನಲ್ ಸಿಕ್ಕಿದಾಗ ನಾನು ಎಕ್ಸಿಟ್ ಮಾಡಬೇಕಿತ್ತು. ಯಾಕಂದರೆ ಈ ಒಂದು ಏರಿಯಾದಲ್ಲಿ ಅಗ್ರೆಸಿವ್ ಸೆಲ್ಲಿಂಗ್ ಬಂದರೂ ಸಹ ಮಾರ್ಕೆಟ್ ಕೆಳಗಡೆ ಹೋಗಿಲ್ಲ, ನಂತರ ಅಗ್ರೆಸಿವ್ ಬೈಯಿಂಗ್ ಸಹ ಇಲ್ಲಿ ನಮಗೆ ಕಾಣೋಕ್ಕೆ ಸಿಕ್ಕಿದೆ. ಸೊ ಹೊರಗಡೆ ಸ್ವಲ್ಪ ಮಳೆ ಬರ್ತಾ ಇದೆ, ಸೊ ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ನಾಯ್ಸ್ ಇರುತ್ತೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾವಾಗ ಇಲ್ಲಿ ನನ್ನ ಟ್ರೈಲಿಂಗ್ ಎಸ್ ಎಲ್ ಹಿಟ್ ಆಯಿತು, ಆಗ ನಾನು ಮಾರ್ಕೆಟನ್ನು ಪುನಃ ಅಬ್ಸರ್ವ್ ಮಾಡ್ತಾ ಇದ್ದೆ. ಮಾರ್ಕೆಟ್ ಪುನಃ ಈ ಒಂದು ಏರಿಯಾ ಏನಿತ್ತು, ನಾನು ಶಾರ್ಟ್ ಪೊಸಿಷನ್ ತಗೊಂಡಂಥ ಏರಿಯಾ, ಅದನ್ನು ಅಪ್ರೋಚ್ ಮಾಡ್ತು. ಈ ಏರಿಯಾದಲ್ಲಿ ಒಂದಿಷ್ಟು ಅಗ್ರೆಸಿವ್ ಬೈಯಿಂಗ್ ಬಂತು, ಅದರ ಹೊರತಾಗಿಯೂ ಸಹ ಮಾರ್ಕೆಟ್ ಇಲ್ಲಿ ಮೇಲೆ ಹೋಗಲಿಲ್ಲ. ಈ ಕ್ಯಾಂಡಲ್ ರೆಡ್ ಕ್ಯಾಂಡಲ್ ಆಗಿ ಕ್ಲೋಸ್ ಆಯಿತು. ಇದನ್ನು ನೋಡಿದ ಕೂಡಲೇ ನಾನು ಅಗೇನ್ ಸಣ್ಣ ಒಂದು ರಿಸ್ಕ್ ರಿವಾರ್ಡನ್ನು ಇಟ್ಕೊಂಡು ಪುಟ್ ಆಪ್ಷನನ್ನು ಬೈ ಮಾಡಿದೆ. ಇಲ್ಲಿ ಪುನಃ ನನ್ನ ಪ್ಲ್ಯಾನ್ ಇದ್ದಿದ್ದೇನಪ್ಪ ಅಂದರೆ, ಈ ಒಂದು ಝೋನ್ ಇನ್ವ್ಯಾಲಿಡೇಟ್ ಆದರೆ ನಾನು ಎಕ್ಸಿಟ್ ಮಾಡ್ತೀನಿ, ಎಸ್ ಎಲ್ ಅನ್ನು ತಗೋತೀನಿ, ಇಲ್ಲಾಂದರೆ ಮಾರ್ಕೆಟ್ ಕೆಳಗಡೆ ಬಂದರೆ ಪ್ರಾಫಿಟ್ ಆಗುತ್ತೆ ಅಂತ. ಸೊ ಈ ಬಾರಿ ನಾನು ಸೇಮ್ ಪ್ರೀಮಿಯಮನ್ನು ಸೇಮ್ ಸ್ಟ್ರೈಕನ್ನು eighty thousand nine hundred put ಆಪ್ಷನನ್ನು ನಾನು ಇನ್ನೂರ ಇಪ್ಪತ್ತೇಳು ರೂಪಾಯಿಗೆ ಎಂಟ್ರಿಯನ್ನು ಮಾಡಿದೆ. ಸೊ ಇದು ನನ್ನ ಎರಡನೇ ಟ್ರೇಡ್. ಈ ಟ್ರೇಡ್ ಬಗ್ಗೆ ಹೇಳೋದಾದರೆ ಎಂಟ್ರಿ ಮಾಡಿದಾಗ ಸ್ವಲ್ಪ I V ಸಹ ರೈಸ್ ಆಗಿತ್ತು. ಹಾಗಾಗಿ ಮಾರ್ಕೆಟ್ ಇಲ್ಲಿ ಸ್ವಲ್ಪ ಮೇಲ್ಗಡೆ ಹೋದರೂ ಸಹ, ನನ್ನ ಎಂಟ್ರಿ ಲೆವೆಲ್ಗಿಂತ ಚೂರು ಮೇಲೆ ಹೋದರೂ ಸಹ ಪ್ರೀಮಿಯಮಲ್ಲಿ ಡಿಕೆ ಬರ್ತಿರಲಿಲ್ಲ, ಬದಲಾಗಿ ಅದು ಸ್ವಲ್ಪ ರೈಸ್ ಆಗ್ತಾಯಿತ್ತು. ಸೊ ಈ ಒಂದು ಏರಿಯಾದಲ್ಲಿ ನಾನು ಎಸ್ ಎಲ್ ಅನ್ನು ಟೈಟಾಗಿ ಇಟ್ಕೊಂಡು ನೋಡ್ತಾ ಇದ್ದೆ. ಝೋನ್ ಇನ್ವ್ಯಾಲಿಡೇಟ್ ಆದರೆ ನಾನು ಟ್ರೇಡಿಂದ ಎಕ್ಸಿಟ್ ಮಾಡೋಕ್ಕೆ ರೆಡಿಯಾಗಿದ್ದೆ. ಇಲ್ಲಿ ಎಫರ್ಟ್ ಬಂತು ಬಯರ್ಸ್ಗಳ ಕಡೆಯಿಂದ ಮಾರ್ಕೆಟನ್ನು ಮೇಲೆ ತಗೊಂಡು ಹೋಗಲಿಕ್ಕೆ, ಬಟ್ ಆಗಲಿಲ್ಲ. ಇವೆಂಚುವಲಿ ಮಾರ್ಕೆಟ್ ಇಲ್ಲಿ ಸ್ವಲ್ಪ ಕೆಳಗಡೆ ಡೌನ್ ಮೂವನ್ನು ಕೊಡ್ತು. ಇಲ್ಲಿ ನಾನು ನನ್ನ ಎರಡನೇ ಟ್ರೇಡಿನ ಪಿ ಆ್ಯಂಡ್ ಎಲ್ ಬಗ್ಗೆ ಹೇಳೋದಾದರೆ, ಎಂಟ್ರಿ ಮಾಡಿದಾಗ I V rice ಆದ ಕಾರಣಕ್ಕೆ ಪ್ರೀಮಿಯಮಲ್ಲಿ ಸ್ವಲ್ಪ ನನಗೆ ರೈಸ್ ಕಾಣೋಕ್ಕೆ ಸಿಕ್ತು. ಒಂದು ನೂರು ನೂರೈವತ್ತು ರೂಪಾಯಿ ಪ್ರಾಫಿಟ್ವರೆಗೆ ಹೋಗಿತ್ತು. ಸ್ವಲ್ಪ ಲಾಸ್ಗೂ ಸಹ ಬರ್ತಿತ್ತು, ಪ್ರಾಫಿಟ್ಗೂ ಸಹ ಹೋಗ್ತಿತ್ತು. ಒಂದು ಟೈಮಲ್ಲಿ ಇದು ಒಂದು ಆರುನೂರ ನಲವತ್ತು ರೂಪಾಯಿವರೆಗೆ ಪ್ರಾಫಿಟ್ಗೆ ಸಹ ಹೋಗಿತ್ತು. ಆ ಆರುನೂರ ನಲವತ್ತು ರೂಪಾಯಿ ಪ್ರಾಫಿಟ್ಗೆ ಹೋಗಿದ್ದು ಮಾರ್ಕೆಟ್ ಈ ಏನೊಂದು ಡೌನ್ ಅಟೆಂಪ್ಟನ್ನು ಮಾಡಿತ್ತು. ಇಲ್ಲಿ ಅಗೇನ್ ಇಲ್ಲಿ ಮಾರ್ಕೆಟ್ಗೆ ಕೆಳಬರಲಿಕ್ಕೆ ಆಗಲಿಲ್ಲ, ಸಪೋರ್ಟ್ ಬಂತು, ಮಾರ್ಕೆಟ್ ಪುನಃ ಮೇಲ್ಗಡೆ ಪುಷ್ ಆಯಿತು. ಸೊ ಯಾವಾಗ ಮಾರ್ಕೆಟ್ ಇಲ್ಲಿ ಸಪೋರ್ಟನ್ನು ತಗೊಂಡು ಈ ಒಂದು ಗ್ರೀನ್ ಕ್ಯಾಂಡಲ್ ಮಾಡಿ ಮೇಲ್ಗಡೆ ಬಂತು, ಆಗ ನನ್ನ ಟ್ರೈಲಿಂಗ್ ಎಸ್ ಎಲ್ ಹಿಟ್ಟಾಯಿತು. ನಾನು ಟ್ರೈಲ್ ಮಾಡಿಕೊಂಡು ಬರ್ತಾ ಇದ್ದೆ. ಇಲ್ಲಿ ಮಾರ್ಕೆಟ್ ಈ ರೀತಿ ಅಪ್ಸೈಡ್ ಪುಷ್ ಮಾಡಿದಾಗ I V crash ಆಯಿತು. ಹಾಗಾಗಿ ಪ್ರೀಮಿಯಮಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಡಿಕೆ ಬಂತು. ಅದರಿಂದಾಗಿ ಇಮ್ಮಿಡಿಯೇಟ್ಲಿ ನನ್ನ ಟ್ರೈಲಿಂಗ್ ಎಸ್ ಎಲ್ ಹಿಟ್ಟಾಯಿತು. ಈ ಟ್ರೇಡಲ್ಲಿ ಒಂದು ಟೈಮಲ್ಲಿ ಒಂದು ನಾನ್ನೂರು ಐನೂರುವರೆಗೆ ಪ್ರಾಫಿಟ್ ಹೋಗಿತ್ತು. ನಂತರ ಅದು ಇನ್ನೂರು ರೂಪಾಯಿ ಲಾಸಲ್ಲಿ ಕ್ಲೋಸ್ ಆಯಿತು. ಇದು ನಾನು ನಾನಿಲ್ಲಿ ತೋರಿಸ್ತಾ ಇರೋದು ಇಂಡಿವಿಜುವಲ್ ಟ್ರೇಡಿನ ಪಿ ಆ್ಯಂಡ್ ಎಲ್. ನಾನಿಲ್ಲಿ ಒಟ್ಟಾರೆ ನೋಡೋದಾದರೆ ಎರಡು ಟ್ರೇಡ್ ನನ್ನ ಮುಗಿದಾಗ ನನ್ನ ಪೊಸಿಷನ್ ಏನಿದೆ ಅದು ಒಂದು ಅರವತ್ತು ರೂಪಾಯಿ ಲಾಸಲ್ಲಿ ಬಂದಿತ್ತು. ಯಾಕಂದರೆ ಫಸ್ಟ್ ಟ್ರೇಡಲ್ಲಿ ಒಂದು ನೂರ ಮೂವತ್ತೊಂಬತ್ತು ರೂಪಾಯಿ ಪ್ರಾಫಿಟ್ ಆಗಿತ್ತು, ಎರಡನೇ ಟ್ರೇಡಲ್ಲಿ ಸ್ವಲ್ಪ ಲಾಸ್ ಆಯಿತು. ಸೊ ಹಾಗಾಗಿ ಎರಡನೇ ಟ್ರೇಡ್ ಮುಗಿದಾಗ ಟೋಟಲಾಗಿ ನನ್ನ ಪೊಸಿಷನ್ ಅರವತ್ತು ರೂಪಾಯಿ ಲಾಸಲ್ಲಿ ಇತ್ತು. ಸೊ ಅಗೇನ್ ನಾನು ಮಾರ್ಕೆಟನ್ನು ಅಬ್ಸರ್ವ್ ಮಾಡ್ತಾಯಿದ್ದೆ. ಪುನಃ ಮಾರ್ಕೆಟ್ ಈ ಒಂದು ಏರಿಯಾವನ್ನು ಅಪ್ರೋಚ್ ಮಾಡ್ತಾಯಿತ್ತು. ಅಗೇನ್ ಇಲ್ಲಿ ಬೈಯಿಂಗ್ ಬಂದರೂ ಸಹ ಮಾರ್ಕೆಟ್ಗೆ ಮೇಲೆ ಹೋಗಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ಪುನಃ ಸೇಮ್ ಪುಟ್ ಆಪ್ಷನನ್ನು ಬೈ ಮಾಡಿದೆ. ಬಟ್ ಈ ಬಾರಿ ನಾನು ಮಾಡಿದ ಒಂದು ಒಳ್ಳೆಯ ಕೆಲಸ ಏನಪ್ಪ ಅಂದರೆ, ನಾನು ಟ್ರೇಡನ್ನು ಎಂಟ್ರಿ ಮಾಡುವಾಗ ಪ್ರೀಮಿಯಮಲ್ಲಿ ಸ್ವಲ್ಪ ಡಿಕೆ ಬಂದ ನಂತರ ಎಂಟ್ರಿಯನ್ನು ಮಾಡಿದೆ. ನೀವಿಲ್ಲಿ ನೋಡೋದಾದರೆ ನಾನು ಈ ಕ್ಯಾಂಡಲಲ್ಲಿ ಪುಟ್ ಆಪ್ಷನನ್ನು ಬೈ ಮಾಡಿದ್ದು. ನೆಕ್ಸ್ಟ್ ಕ್ಯಾಂಡಲಲ್ಲಿ ಸ್ವಲ್ಪ ಅಗ್ರೆಸಿವ್ ಬೈಯಿಂಗ್ ಬಂತು, ಬಟ್ ಅದರ ಹೊರತಾಗಿಯೂ ಸಹ ಮಾರ್ಕೆಟ್ಗೆ ಮೇಲೆ ಹೋಗಲಿಕ್ಕಾಗಲಿಲ್ಲ. ಪುನಃ ಇಲ್ಲಿ ಸ್ವಲ್ಪ ಹೊತ್ತು ಕನ್ಸಾಲಿಡೇಟ್ ಮಾಡ್ತು, ನಂತರ ಒಂದು ಡೌನ್ ಮೂವನ್ನು ಕೊಡ್ತು. ಸೊ ಇಲ್ಲಿ ನಾನು ಈ ಮೂರನೇ ಟ್ರೇಡಿನ ಪಿ ಆ್ಯಂಡ್ ಎಲ್ಲನ್ನು ತೋರಿಸಿದರೆ ನೀವಿಲ್ಲಿ ನೋಡ್ಬೋದು, ಎಂಟ್ರಿ ಮಾಡಿದಾಗ ನಾನು ನಾನಿಲ್ಲಿ ಈ ಕ್ಯಾಂಡಲಲ್ಲಿ ಎಂಟ್ರಿ ಮಾಡಿದ್ದು. ನೆಕ್ಸ್ಟ್ ಕ್ಯಾಂಡಲಲ್ಲಿ ಮಾರ್ಕೆಟ್ ಸ್ವಲ್ಪ ಮೇಲೆ ಹೋಯಿತು. ಆಗ ನನಗೆ ಸ್ವಲ್ಪ ಲಾಸ್ಗೆ ತಗೊಂಡು ಹೋಯಿತು, ಒಂದು ಇನ್ನೂರ ಎಪ್ಪತ್ತು ಇನ್ನೂರ ಎಂಬತ್ತು ರೂಪಾಯಿ ಲಾಸ್ಗೆ ಹೋಯಿತು. ನಾನಿಲ್ಲಿ ಫೋರ್ಟಿ ಪಾಯಿಂಟನ್ನು ಎಸ್ ಎಲ್ ಆಗಿ ಇಟ್ಕೊಂಡಿದ್ದೆ. ಬಟ್ ಅದಾದ ನಂತರ ಮಾರ್ಕೆಟ್ ಸ್ವಲ್ಪ ಡೌನ್ ಪುಷ್ ಆಗಲಿಕ್ಕೆ ಸ್ಟಾರ್ಟ್ ಆದಾಗ ಪ್ರೀಮಿಯಮಲ್ಲಿ ರೈಸ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಒಂದು ಇನ್ನೂರೈವತ್ತು ರೂಪಾಯಿ ಪ್ರಾಫಿಟ್ ಹೋಗಿತ್ತು, ಪುನಃ ಒಂದು ಇನ್ನೂರಿಪ್ಪತ್ತು ರೂಪಾಯಿ ಲಾಸಿಗೆ ಬಂದಿತ್ತು. ನಂತರ ಮಾರ್ಕೆಟ್ ಇಲ್ಲಿ ಡೌನ್ ಪುಷ್ ಆಯಿತು. ಯಾವಾಗ ಇಲ್ಲಿ ಮಾರ್ಕೆಟ್ ಕೆಳಗಡೆ ಡೌನ್ ಪುಷ್ ಆಯಿತು, ಆಗ ಪ್ರೀಮಿಯಮಲ್ಲಿ ರೈಸ್ ಆಯಿತು. ನಾವಿಲ್ಲಿ ನೋಡೋದಾದರೆ ಈ ಟ್ರೇಡಲ್ಲಿ ಪ್ರಾಫಿಟ್ ಸಿಗಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಯಾವಾಗ ಮಾರ್ಕೆಟ್ ಈ ಒಂದು ಏರಿಯಾವನ್ನು ಮೊದಲು ಸಪೋರ್ಟ್ ಎಲ್ಲಿ ತಗೊಂಡಿತ್ತು ಆ ಏರಿಯಾವನ್ನು ಅಪ್ರೋಚ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತು, ಆಗ ಟೈಮ್ ಹತ್ತಿರ ಹತ್ತಿರ ಒಂದು ಎರಡು ಐವತ್ತು, ಎರಡು ಮುಕ್ಕಾಲು, ಎರಡು ಐವತ್ತು ಆಗ್ತಾ ಬಂದಿತ್ತು. ಸೊ ನಾನು ನನ್ನ ಟ್ರೇಡನ್ನು ಎಲ್ಲಿ ನಾನು ಕ್ಲೋಸ್ ಮಾಡೋದು ಅಂತ ನೋಡ್ತಾ ಇದ್ದೆ. ಈ ಕ್ಯಾಂಡಲ್ ಏನಿದೆ ಇದು ಈ ಲೋವನ್ನು ಬ್ರೇಕ್ ಮಾಡಲಿಕ್ಕಿಂತ ಜಸ್ಟ್ ಮುಂಚೆ ನಾನು ಎಕ್ಸಿಟನ್ನು ಮಾಡಿದ್ದು. ಈ ಪಾಯಿಂಟಲ್ಲಿ ನನಗೆ ಒಂದು ಡಿಸಿಷನನ್ನು ತಗೋಬೇಕಿತ್ತು. ಅದೇನಪ್ಪ ಅಂದರೆ, ಒಂದೇ ನಾನಿಲ್ಲಿ ಸಿಕ್ಕಿದ ಒಂದು ಸಣ್ಣ ಪ್ರಾಫಿಟನ್ನು ಬುಕ್ ಮಾಡಬೇಕು, ಅಥವಾ ಮಾರ್ಕೆಟಲ್ಲಿ ಬ್ರೇಕ್ ಡೌನ್ ಆಗ್ಬೋದು ಅಂತ ವೆಯ್ಟ್ ಮಾಡ್ಬೋದು. ಒಂದು ವೇಳೆ ಬ್ರೇಕ್ ಡೌನ್ ಆಗದೇ ಇದ್ದರೆ ನಾನು ಈ ಟ್ರೇಡನ್ನು ಸಹ ಕಾಸ್ಟಲ್ಲಿ ಎಕ್ಸಿಟ್ ಮಾಡಬೇಕಿತ್ತು. ಸೊ ಹಾಗಾಗಿ ನಾನು ಆಲ್ರೆಡಿ ಎರಡು ಮುಕ್ಕಾಲು ಟೈಮ್ ಆಗಿದೆ, ಸೊ ಇನ್ನೂ ವೆಯ್ಟ್ ಮಾಡೋದು ಬೇಡ ಅಂತ ಹೇಳಿ ಸಿಕ್ಕಿದ ಪ್ರಾಫಿಟನ್ನು ಬುಕ್ ಮಾಡಿದೆ ಈ ಟ್ರೇಡಲ್ಲಿ. ಸೊ ನಾನಿಲ್ಲಿ ತೋರಿಸಿದರೆ ನಾನು ಒಂದು ಆರುನೂರ ತೊಂಬತ್ತೈದು ರೂಪಾಯಿ ಪ್ರಾಫಿಟ್ಗೆ ಹೋದಾಗ ನನ್ನ ಮೂರನೇ ಟ್ರೇಡನ್ನು ಕ್ಲೋಸ್ ಮಾಡಿದೆ. ಅಗೇನ್ ಇದು ಇಂಡಿವಿಜುವಲ್ ಟ್ರೇಡಿನ ಪಿ ಆ್ಯಂಡ್ ಎಲ್. ಓವರಾಲ್ ಪೊಸಿಷನನ್ನು ನೋಡಿದರೆ ಟೋಟಲ್ ಆಗಿ ನನ್ನ ಪೊಸಿಷನ್ ಆರುನೂರ ಮೂವತ್ತು ರೂಪಾಯಿ ಆರುನೂರ ಮೂವತ್ತೈದು ರೂಪಾಯಿ ಪ್ರಾಫಿಟಲ್ಲಿತ್ತು. ಆಗ ನಾನು ನನ್ನ ಮೂರನೇ ಟ್ರೇಡನ್ನು ಕ್ಲೋಸ್ ಮಾಡಿದೆ.
ಇಲ್ಲಿ ನೋಡೋದಾದರೆ ನಾನು ಈ ಕ್ಯಾಂಡಲಲ್ಲಿ ಇನ್ನೂರ ಮೂವತ್ತಾರಕ್ಕೆ ಬಂದಾಗ ಎಕ್ಸಿಟನ್ನು ಮಾಡಿದ್ದು. ನಾನು ಎಕ್ಸಿಟ್ ಮಾಡಿದಾಗ ಈ ಕ್ಯಾಂಡಲ್ ನಾನು ಎಕ್ಸಿಟ್ ಮಾಡಿದ್ದೆ ಟಾಪ್ ಆಗಿತ್ತು. ನಂತರ ಮಾರ್ಕೆಟ್ ಇಲ್ಲಿ ಸ್ವಲ್ಪ ಡೌನ್ ಪುಷ್ ಮಾಡ್ತು, ಹಾಗಾಗಿ ಪ್ರೀಮಿಯಮಲ್ಲಿ ಒಂದು ಹತ್ತು ರೂಪಾಯಿ ರೈಸ್ ಬಂತು. ಬಟ್ ನೆಕ್ಸ್ಟ್ ಕ್ಯಾಂಡಲಲ್ಲಿ ಇಮಿಡಿಯೇಟ್ ಇಲ್ಲಿ ಗ್ರೀನ್ ಕ್ಯಾಂಡಲ್ ಮಾಡಿದ್ರಿಂದ ಪ್ರೀಮಿಯಮಲ್ಲಿ ಡಿಕೆ ಬಂದಿರೋದನ್ನು ನೀವು ನೋಡ್ಬೋದು. ಸೊ ನಾನಿಲ್ಲಿ ಎಕ್ಸಿಟ್ ಮಾಡಿದಾಗ ನನಗೆ ಅದೇ ಚಾಯ್ಸ್ ಇದ್ದಿದ್ದು. ಒಂದು ವೇಳೆ ಮಾರ್ಕೆಟ್ ಕೆಳಗಡೆ ಬಂದರೆ ಪ್ರಾಫಿಟ್ ಸಿಗುತ್ತೆ, ಬಟ್ ಬಾರದೆ ಸ್ವಲ್ಪ ರಿಟ್ರೇಸ್ಮೆಂಟ್ ಕೊಟ್ಟರೂ ಸಹ ಪ್ರೀಮಿಯಮಲ್ಲಿ ಸಾಕಷ್ಟು ಡಿಕೆ ಬರುತ್ತೆ ಅಂತ ಗೊತ್ತಿತ್ತು. ಸೊ ಹಾಗಾಗಿ ನಾನು ಇಲ್ಲಿ ಬುಕ್ ಮಾಡೋದ್ರ ಬಗ್ಗೆ ಫೋಕಸ್ ಮಾಡಿದೆ. ಸೊ ಮೂರನೇ ಟ್ರೇಡಲ್ಲಿ ನನಗೆ ಒಂದು ಆರುನೂರ ತೊಂಬತ್ತೈದು ರೂಪಾಯಿ ಪ್ರಾಫಿಟ್ ಆಯಿತು. ಸೊ ಒಟ್ಟಾರೆ ಇಂದಿನ ನನ್ನ ಪೊಸಿಷನನ್ನು ನೋಡಿದರೆ ಆರುನೂರ ಮೂವತ್ತೈದು ರೂಪಾಯಿ ಪ್ರಾಫಿಟ್ ಆಯಿತು. ಇದರಲ್ಲಿ ನಾನು ಮೂರು ಟ್ರೇಡಿನ ಬ್ರೋಕರೇಜನ್ನು ಆ್ಯಡ್ ಮಾಡಬೇಕು. ಇನ್ನು ನಾನು ನನ್ನ ಸ್ಪ್ರೆಡ್ಶೀಟನ್ನು ಓಪನ್ ಮಾಡಿದರೆ ನೀವು ಇಲ್ಲಿ ನೋಡ್ಬೋದು, ಇವತ್ತು ನಾನು ಮೂರು ಟ್ರೇಡನ್ನು ತಗೊಂಡಿದ್ದೀನಿ. ಮೂರು ಸಹ ಪುಟ್ ಆಪ್ಷನನ್ನು ಬೈ ಮಾಡಿದ್ದು. ಇವತ್ತು ಮಾರ್ಕೆಟಲ್ಲಿ ಒಳ್ಳೆಯ ಒಂದು ಅಪ್ ಟ್ರೆಂಡ್ ಇದ್ದರೂ ಸಹ ಆ ಅಪ್ ಟ್ರೆಂಡ್ ಬರುವ ಸಮಯದಲ್ಲಿ ನನಗೆ ಟ್ರೇಡನ್ನು ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ಯಾವಾಗ ಮಾರ್ಕೆಟ್ ಸ್ಲೋ ಡೌನ್ ಆಯಿತು ಅಲ್ಲಿಂದ ನಾನು ರಿವರ್ಸಲ್ ಬರ್ಬೋದು ಅಂತ ಆ್ಯಂಟಿಸಿಪೇಟ್ ಮಾಡಿ ಟ್ರೇಡನ್ನು ತಗೊಳ್ತಾ ಇದ್ದೆ. ನನ್ನ ಫಸ್ಟ್ ಟ್ರೇಡಲ್ಲಿ ನಾನು ಪ್ರಾಫಿಟನ್ನು ಸರಿಯಾಗಿ ಬುಕ್ ಮಾಡಿಲ್ಲ ಅನ್ನೋದು ಬಿಟ್ಟರೆ ಉಳಿದ ಟ್ರೇಡನ್ನು ನಾನು ಚೆನ್ನಾಗಿ ಮ್ಯಾನೇಜ್ ಮಾಡಿದ್ದೀನಿ. ನಿನ್ನೆ ಏನೊಂದು ನನಗೆ ದೊಡ್ಡ ಲಾಸ್ ಆಗಿತ್ತು, ಅದರಿಂದ ನಾನು ಒಂದಿಷ್ಟು ಪಾಠವನ್ನು ಕಲ್ತಿದ್ದೀನಿ. ಇವತ್ತಿನ ನನ್ನ ಟ್ರೇಡಲ್ಲಿ ನಾನು ಫೋರ್ಟಿ ಪಾಯಿಂಟ್ ಎಸ್ ಎಲ್ ಅನ್ನು ಇಟ್ಕೊಂಡು ಟ್ರೇಡನ್ನು ತಗೊಳ್ತಾ ಇದ್ದೆ. ಸೊ ಇವತ್ತಿನ ಪೊಸಿಷನ್ ಬಗ್ಗೆ ನೋಡಿದ್ರೆ ಎಲ್ಲ ಬ್ರೋಕರೇಜ್ ಚಾರ್ಜಸ್ ಎಲ್ಲವನ್ನು ಕಳೆದ ನಂತರ ನಾನ್ನೂರೈವತ್ತೈದು ರೂಪಾಯಿ ಪ್ರಾಫಿಟ್ ಆಯಿತು. ಮಂತ್ಲಿ ಪೊಸಿಷನ್ಗೆ ಹೋದರೆ ಈ ತಿಂಗಳಲ್ಲಿ ಮೂವತ್ತೆಂಟು ಟ್ರೇಡನ್ನು ತಗೊಂಡಿದ್ದು, ಅದರಲ್ಲಿ ಹನ್ನೆರಡು ಪ್ರಾಫಿಟ್, ಒಟ್ಟಾರೆ ಒಂದು ಮೂವತ್ತೊಂದು ಪರ್ಸೆಂಟ್ ವಿನ್ ರೇಟ್ ಅಂತ ಹೇಳ್ಬೋದು. ಮೂರು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ ಪ್ರಾಫಿಟಲ್ಲಿದೆ. ನನ್ನ ಬೇಸ್ ಕ್ಯಾಪಿಟಲ್ ಆರು ಸಾವಿರ. ಯಾವುದೇ ಟ್ರೇಡಲ್ಲಿ ನನ್ನ ಬೈ ವ್ಯಾಲ್ಯೂ ಆರು ಸಾವಿರಕ್ಕಿಂತ ಜಾಸ್ತಿ ಇರುವುದಿಲ್ಲ. ಇಯರ್ಲಿ ಪೊಸಿಷನನ್ನು ನೋಡಿದರೆ ಏಪ್ರಿಲ್ ಹದಿನೈದರಿಂದ ನಾನು ಸ್ಟಾರ್ಟ್ ಮಾಡಿದ್ದು, ಇಲ್ಲಿವರೆಗೆ ನಾನು ಐವತ್ತಾರು ಟ್ರೇಡನ್ನು ತೊಗೊಂಡಿದ್ದು, ಇಪ್ಪತ್ತೆರಡು win, thirty nine percent win rate. ನಾನೊಂದು ಎಂಟು ಸಾವಿರದ ಇನ್ನೂರ ಹತ್ತು ರೂಪಾಯಿ ಈಗ ಪ್ರಾಫಿಟಲ್ಲಿ ಇದ್ದೀನಿ. ಸೊ ಓವರಾಲ್ ಡೇಟಾವನ್ನು ನೋಡಿದರೆ ಫ್ರೈಡೇ ಇದುವರೆಗೆ ನಾನು ಆರು ಟ್ರೇಡನ್ನು ತೊಗೊಂಡಿದ್ದು, ನಾಲ್ಕು ವಿನ್ ಆಗಿದ್ದೀನಿ. So sixty six percent win rate ಇದೆ, ಒಂದು ಸಾವಿರದ ಆರುನೂರ ಅರವತ್ತ್ನಾಲ್ಕು ರೂಪಾಯಿ ಪ್ರಾಫಿಟ್ ಇದೆ ಫ್ರೈಡೇ. ಸೊ ಇದಿಷ್ಟು ಇವತ್ತು ನನ್ನ ಟ್ರೇಡಲ್ಲಿ ಏನಾಯಿತು ಅಂತ ಹೇಳಿ. ನಿಮ್ಮ ಟ್ರೇಡಲ್ಲಿ ಏನಾಯಿತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ನಿಮ್ಮ ಒಪಿನಿಯನನ್ನು ದಯವಿಟ್ಟು ಕಮೆಂಟ್ ಮಾಡಿ. ಇದೇ ರೀತಿ ಬೇರೆ ವರ್ಷಗಳನ್ನ ನೋಡೋದಕ್ಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.